ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು ಓಂ ಶ್ರೀ ಸಾಯಿ ಭಗವತಿ ಚಾನಲ್ ಕಡೆಯಿಂದ. ನೋಡಿ, ಶತ್ರು ಉಚ್ಚಾಟನ ತಂತ್ರ. ನಿಮ್ಮ ಶತ್ರು ನಿಮಗೆ ಎಲ್ಲ ಸಲ್ಲದ ಉಪಟಳ, ತೊಂದರೆ, ಕಿರಿಕಿರಿಗಳು ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಆರ್ಥಿಕವಾಗಿಯೂ ಕೂಡ ಇರ್ಬೋದು, ಆಯಿತಾ. ಇವತ್ತು ನೋಡಿ, ಶತ್ರುಗಳು ಅನ್ನೋಂಥದ್ದು ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ, ಆಯಿತಾ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಈ ಶತ್ರುಗಳು, ಹಿತಶತ್ರುಗಳು ಅನ್ನೋಂಥವ್ರು ಇವತ್ತು ಸಮಾಜದ ತುಂಬ ಕಡೆ ಇವತ್ತು ಅವ್ರದ್ದೇ ಒಂದು ರೀತಿಯಾಗಿ ಉಪಟಳ ತುಂಬ ಜಾಸ್ತಿ ಆಗಿರ್ತದೆ, ಆಯಿತಾ. ಅಂತಹ ಶತ್ರುವಿನ ಸಂಹಾರ ಅಥವಾ ಶತ್ರುವಿನ ಉಚ್ಚಾಟನೆ ಅಂದರೆ ಲೈಫಲ್ಲಿ ಮತ್ತೆ ಅವರು ನಿಮ್ಮ ತಂಟೆಗೆ ಬರಬಾರ್ದು. ನಿಮ್ಮನ್ನು ಕಂಡರೆ ಹೆದರ್ಕೊಂಡು ಹೋಗಬೇಕು ಅಥವಾ ನಿಮ್ಮನ್ನು ಕಂಡರೆ ತಲೆ ಬಾಗಿಸಿ ಒಟ್ಟು ನಡ್ಕೊಂಡು ಹೋಗಬೇಕು. ನಿಮ್ಮ ತಂಟೆ, ನಿಮ್ಮ ವ್ಯವಹಾರ, ನಿಮ್ಮ ಸುದ್ದಿಗೆ ಅವರು ಬರದ ಹಾಗೆ ಶತ್ರು ಉಚ್ಚಾಟನೆಯನ್ನು ಮಾಡುವಂಥ ಅತ್ಯಂತ ಸರಳವಾದಂಥ ವಿಧಾನವನ್ನು ಇವತ್ತು ನಾನು ನಿಮಗೆ ಹೇಳ್ತೀನಿ. ನೋಡಿ, ಇವತ್ತು ಶತ್ರುಗಳು ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಅಂದರೆ ನೀವು ವ್ಯಾಪಾರ ಮಾಡುವಂತಹ ಜಾಗದಲ್ಲಿ ಇರ್ಬೋದು, ನಿಮ್ಮ ಉದ್ಯೋಗದ ಸ್ಥಳದಲ್ಲಿ ಇರ್ಬೋದು, ಅಥವಾ ನೆರೆ ಹೊರೆಯವರು, ದಾಯಾದಿಗಳಾಗಿರ್ಬೋದು, ಬಂಧು ಬಳಗದಲ್ಲಿ ಎಲ್ಲ ಕಡೆಯೂ ಇವತ್ತು ಶತ್ರುಗಳನ್ನಂಥವ್ರು ಇರ್ತಾರೆ. ಬಟ್ ಕೆಲವು ಶತ್ರುಗಳು ಕಣ್ಣಿಗೆ ಕಾಣಿಸ್ತಾರೆ, ಕೆಲವು ಶತ್ರುಗಳು ತಮ್ಮ ಬೆನ್ನ ಹಿಂದೆ ನಿಂತ್ಕೊಂಡು ತಮಗೆ ಒಂದು ರೀತಿಯ ದ್ರೋಹ ಆಗಿರ್ಬೋದು, ಒಂದು ರೀತಿಯ ಒಂದು ಮಾನಸಿಕವಾದಂತಹ ಒಂದು ಹಿಂಸೆಯನ್ನು ಕೊಡ್ತಕ್ಕಂತಹ ಈ ಕೆಲವೊಂದು ಶತ್ರುಗಳು ಕೂಡ ಇರ್ತಾರೆ. ನೋಡಿ, ಇಂತಹ ಶತ್ರು ಯಾವುದೇ ಶತ್ರು ಇರಲಿ, ಅಂತರಂಗ ಶತ್ರು, ಬಹಿರಂಗ ಶತ್ರು, ಇಂತಹ ಶತ್ರುಗಳನ್ನು ಇವತ್ತು ನಾವು ಯಾವ ರೀತಿಯಾಗಿ ಸರಳವಾಗಿ ಅವರನ್ನು ನಾವು ಸದೆ ಬಡಿಬೋದು ಅನ್ನೋಂತಹ ಒಂದು ಸರಳ ತಂತ್ರಗಾರಿಕೆನ ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಈ ತಂತ್ರವನ್ನು ಇವತ್ತು ನೀವು ಮನೆಯಲ್ಲೇ ಕುಳಿತುಕೊಂಡು ನೀವು ಮಾಡ್ಕೋಬೋದು ವೀಕ್ಷಕರೇ. ನೋಡಿ, ಈ ತಂತ್ರವನ್ನು ನೀವು ಮಾಡಬೇಕಾದ್ರೆ ಭಾನುವಾರ ಅಥವಾ ಬುಧವಾರ, ಆಯಿತಾ. ನಾವು ಏನು ಗಂಡು ವಾರ ಅಂತ ನಾವೇನು ಹೇಳ್ತೀವಿ, ಭಾನುವಾರ ತಪ್ಪಿದರೆ ಬುಧವಾರ ನೀವು ಈ ಒಂದು ಸರಳ ತಂತ್ರವನ್ನು ನೀವು ಮನೆಯಲ್ಲೇ ಕುಳಿತುಕೊಂಡು ಮಾಡಿ ನೋಡಿ. ಖಂಡಿತವಾಗ್ಲೂ ಲೈಫಲ್ಲಿ ನಿಮ್ಮ ಶತ್ರು ನಿಮ್ಮ ತಂಟೆಗೆ ಬರಬಾರ್ದು, ನಿಮ್ಮ ಹತ್ರ ಬಂದು ಒಂದು ಬಾಲ ಬಿಚ್ಚಬಾರ್ದು. ಅಷ್ಟರ ಮಟ್ಟಿಗೆ ಶತ್ರು ನಿಮ್ಮನ್ನು ಕಂಡ್ರೆ ಎದುರ್ಕೊಂಡು ಓಡಬೇಕು ಅವನು, ಆಯಿತಾ. ಆ ರೀತಿಯಾದಂತಹ ಒಂದು ಸರಳ ತಂತ್ರ. ನೋಡಿ, ಇದು ಏನು ಮಾಡಬೇಕಾಗಿಲ್ಲ ನೀವು ವೀಕ್ಷಕರೇ, ಒಂದು ಹಸಿ ಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಿ, ಆಯಿತಾ. ಆ ಒಂದು ಹಸಿ ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಮೊದಲಿಗೆ ನಿಮಗೆ ಯಾರು ಶತ್ರು ಇದ್ದಾರೆ ಅವರ ಹೆಸರನ್ನು ನೀವು ಹಸಿ ಮೆಣಸಿನಕಾಯಿ ಮೇಲೆ ಬರ್ಕೊಳ್ಳಿ, ಆಯಿತಾ. ಬರೆದ ನಂತರ ಇನ್ನೊಂದು ಬದಿನಲ್ಲಿ ಇಲ್ಲಿ ನಾನು ನಿಮಗೆ ತಿಳಿಸ್ತಾರಂತಹ ಈ ಒಂದು ಶತ್ರುನಾಶಕ ಶತ್ರು ಉಚ್ಚಾಟನ ಬೀಜ ಮಂತ್ರಾಕ್ಷರ ಏನಿದೆ, ರೀಂ ತ್ರೀಂ ರೀಂ, ಆಯಿತಾ.
ರೀಂ ತ್ರೀಂ ರೀಂ ಅನ್ನಂತಹ ಒಂದು ಈ ಶತ್ರು ಉಚ್ಚಾಟನ ಬೀಜಾಕ್ಷರ ಮಂತ್ರವನ್ನು ಇನ್ನೊಂದು ಬದಿ ಹಸಿಮೆಣಸಿನಕಾಯಿ ಮೇಲೆ ಬರ್ಕೊಳ್ಳಿ, ಆಯಿತಾ? ಬರ್ಕೊಂಡು ವೀಕ್ಷಕರೇ, ನೀವು ಮೂರು ಲವಂಗವನ್ನು ತೆಗೆದುಕೊಳ್ಳಿ, ಆಯಿತಾ? ಮೂರು ಲವಂಗವನ್ನು ತೆಗೆದುಕೊಂಡು ಇಲ್ಲಿ ನಾನು ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿಯಾಗಿ ನೀವು ಅದನ್ನು ಸಂಪೂರ್ಣವಾಗಿ ಅದನ್ನು ಚುಚ್ಚಿ, ಆಯಿತಾ? ಮೂರು ಲವಂಗದಿಂದ ಹಸಿಮೆಣಸಿನಕಾಯಿಗೆ ಆ ರೀತಿಯಾಗಿ ಚುಚ್ಚಿಬಿಟ್ಟು ನೀವು ಒಂದು ದಿನ ಇಡೀ ರಾತ್ರಿ, ಆಯಿತಾ, ಒಂದು ದಿನ ಇಡೀ ರಾತ್ರಿ ನಿಮ್ಮ ಯಾವುದಾದ್ರೂ ಒಂದು ಮನೆಯ ಕೋಣೆಯಲ್ಲಿ ಅದನ್ನು ಇಡಿ. ಅಂದರೆ ಬರೇ ನೆಲದ ಮೇಲೆ ಇಡಿ, ಮೂಲೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ, ಒಂದು ನಿಮ್ಮ ಮನೆಯ ಒಂದು ಮೂಲೆ ಭಾಗದಲ್ಲಿ ಒಂದು ರಾತ್ರಿ ಪೂರ್ತಿಯಾಗಿ ಅದನ್ನು ಇಟ್ಬಿಡಿ, ಆಯಿತಾ? ಇಟ್ಬಿಟ್ಟು ವೀಕ್ಷಕರೇ, ಮಾರನೇ ದಿನ ನೀವು ಅದನ್ನು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಒಂದು ತಟ್ಟೆನಲ್ಲಿ ಹಾಕ್ಕೊಳ್ಳಿ. ಒಂದು ತಟ್ಟೆನಲ್ಲಿ ಅದನ್ನು ಇಟ್ಬಿಟ್ಟು ಕರ್ಪೂರ ಮತ್ತು ಧೂಪ, ಕರ್ಪೂರ ಮತ್ತು ಧೂಪ ಅಂದರೆ ಸಾಂಬ್ರಾಣಿ ಅಂತ ನಾವು ಹೇಳ್ತೀವಿ, ಆಯಿತಾ? ಸಾಂಬ್ರಾಣಿ ಮತ್ತು ಕರ್ಪೂರದಿಂದ ಸಂಪೂರ್ಣವಾಗಿ ನೀವು ಆ ಒಂದು ಲವಂಗ ಚುಚ್ಚಿರುವಂತಹ ಹಸಿಮೆಣಸಿನಕಾಯಿಯನ್ನು ನೀವು ಅದನ್ನು ಭಸ್ಮ ಮಾಡಬೇಕಂದ್ರೆ ಸುಡಬೇಕು ನೀವು ಅದನ್ನು, ಆಯಿತಾ? ಅದನ್ನು ಸುಟ್ಬಿಟ್ಟು ವೀಕ್ಷಕರೇ, ನಿಮ್ಮ ಇಡೀ ಮನೆ, ಆಯಿತಾ, ನಿಮ್ಮ ಇಡೀ ಮನೆಯಲ್ಲಿ ನೀವು ಸಂಪೂರ್ಣವಾಗಿ ಒಂದು ಸುತ್ತನ್ನು ಆ ಒಂದು ಆ ಧೂಪದ ವಾಸನೆಯನ್ನು ಸುತ್ತಬಿಡಿ, ಆಯಿತಾ? ಸುತ್ತಬಿಟ್ಟು ಅದು ಬಂದ ನಂತರ ಆ ಬೂದಿಯನ್ನು ತೆಗೆದುಕೊಂಡೋಗಿ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಒಂದು ಸ್ವಲ್ಪ ಜಾಗ ಇದ್ದರೆ ಸ್ವಲ್ಪ ಮಣ್ಣು ತೆಗೆದುಬಿಟ್ಟು ಆ ಬೂದಿಯನ್ನು ಅದರಲ್ಲಿ ಹಾಕ್ಬಿಟ್ಟು ಮುಚ್ಚಿಬಿಡಿ ವೀಕ್ಷಕರೇ, ಆಯಿತಾ? ಈ ಮುಚ್ಚಿಬಿಟ್ಟು ನೀವು ನೋಡಿ ಯಾವ ರೀತಿಯಾಗಿ ಇದು ನಿಮಗೆ ಪರಿ ಫಲಿತಾಂಶ ನಿಮಗೆ ಸಿಗುತ್ತೆ ಅನ್ನೋಂಥದ್ದು. ಶತ್ರು ಮತ್ತೆ ಲೈಫಲ್ಲಿ ನಿಮ್ಮ ತಂಟೆ, ನಿಮ್ಮ ಸವಾಸಕ್ಕೆ ಅವ್ನು ಬರಬಾರ್ದು, ಯಪ್ಪ ಅವನು ಸುದ್ದಿಗೆ ಹೋಗ್ಬಾರ್ದಪ್ಪ ಅನ್ನೋಷ್ಟು ಮಟ್ಟಿಗೆ ಏನಪ್ಪ ಅವರು ತೆಪ್ಪಗಾಗಬೇಕು. ಈ ರೀತಿಯಾದಂತಹ ಒಂದು ಈ ಶತ್ರು ಉಚ್ಚಾಟನ ಅಂತ ಇದರಿಂದ ಬಹಳ ಅನುಕೂಲ ಆಗ್ತದೆ ನಿಮಗೆ. ನಿಮ್ಮ ಯಾರೇ ವೈರಿಗಳಿರಲಿ, ಅವನ ಅಂತರಂಗದಿಂದ ನಿಮಗೆ ಕೆಟ್ಟದ್ದನ್ನು ಮಾಡ್ತಾ ಇರಲಿ ಅಥವಾ ಬಹಿರಂಗದಿಂದ ನಿಮಗೆ ಕೆಟ್ಟದ್ದನ್ನು ಮಾಡ್ತಾ ಇರಲಿ, ಖಂಡಿತ ಅವನು ನಿಮ್ಮ ಹತ್ರ ಸುಳಿಯೋದಿಲ್ಲ ವೀಕ್ಷಕರೇ. ಈ ತಂತ್ರ ಭಾನುವಾರ ಅಥವಾ ಬುಧವಾರ ದಿನ ಮಾಡಬೇಕಾಗ್ತದೆ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು.